ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನ ಕೇಳಿದ್ರ ಅತ್ತೆ ಮನೆ ಗಾರ್ಡನ್ ವಿಡಿಯೋ ಹಾಕಿ ಅಂತ ಹೇಳಿಬಿಟ್ಟು, ನಾನು ಈಗಾಗಲೇ ಅತ್ತೆ ಮನೆಯ ಗಾರ್ಡನಿನ ಕೆಲವೊಂದಿಷ್ಟು ಗಿಡಗಳ ವಿಡಿಯೋನ ಹಾಕಿದ್ದೀನಿ. ಇನ್ನು ಕೆಲವೊಂದಿಷ್ಟು ಗಿಡಗಳ ವಿಡಿಯೋನ ಇವಾಗ ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಹೂಗಳಾಗತ್ತೆ ಅಲ್ಲಿ. ನಾನು ಅವತ್ತು ದೇವರ ಅಲಂಕಾರ ವಿಡಿಯೋವನ್ನು ಹಾಕಿದಾಗ ಅಲ್ಲಿ ಆಗಿರುವಂಥ ಹೂವು ಅಂತ ತೋರಿಸಿದಾಗ ಬಹಳಷ್ಟು ಜನ ಕೇಳಿದ್ರಿ ಅತ್ತೆ ಮನೆ ಗಾರ್ಡನ್ ತೋರಿಸಿ ಅಂತ ಹೇಳಿಬಿಟ್ಟು. ನೋಡಿ ಇವಾಗ ಏನೆಲ್ಲ ಹೂಗಳಿದೆ ಅನ್ನೋದನ್ನು ತೋರಿಸ್ತೀನಿ. ಕೆಲವೊಂದಿಷ್ಟನ್ನು ಆಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ ಕೂಡ. ಇಲ್ಲಿ ಡೇರೆ ಹೂವನ್ನು ತುಂಬಾ ಬೆಳೀತಾರೆ ಹೆಚ್ಚಾಗಿ. ಇಲ್ಲಿ ಮಲೆನಾಡು ಸೈಡಲ್ಲಿ ಮಳೆಗಾಲದಲ್ಲಂತೂ ಡೇರೆ ಹೂಗಳು, ಕಲರ್ ಕಲರ್ ಡೇರೆ ಹೂಗಳನ್ನು ಬೆಳೀತಾರೆ. ಬಹಳಷ್ಟು ರೀತಿಯ ಡೇರೆ ಹೂಗಳು, ಅದಕ್ಕೆ ಬಹಳಷ್ಟು ರೀತಿಯ ಹೆಸರುಗಳು ಕೂಡ ಇದೆ. ಹಾಗೆಯೇ ಇಲ್ಲಿ ದಾಸವಾಳ ಇದೆ, ಹಾಗೆಯೇ ಬಣ್ಣದ ಗಿಡಗಳಿದೆ, ಬಹಳ ರೀತಿಯ ಗಿಡಗಳನ್ನು ಇಲ್ಲಿ ಬೆಳೆಸಿದ್ದಾರೆ. ಹಾಗೆಯೇ ನೋಡಿ, ಇದು ಚೆಂಡು ಹೂವು, ಇದು ಕೂಡ ಗಿಡ ತುಂಬ ಆಗಿದೆ. ಇದಕ್ಕೆ ಏನೆಲ್ಲ ಗೊಬ್ಬರ ಹಾಕ್ತಾರೆ, ಯಾವ ಥರ ಫರ್ಟಿಲೈಸರನ್ನು ಬಳಸ್ತಾರೆ ಅನ್ನೋದನ್ನು ಬೇಕಾದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ಇದು ನೋಡಿ ಎಷ್ಟು ಚೆನ್ನಾಗಿ ಹೂಗಳಾಗಿದೆ. ಇದು ಕೂಡ ಚೆಂಡು ಹೂವೇನೇ. ಇದು ಚೆಂಡು ಹೂವು ಭಾಳಷ್ಟು ಮೊಗ್ಗು ಬಿಟ್ಕೊಂಡಿದೆ. ಹಾಗೆ ಪಕ್ಕದಲ್ಲಿ ಗುಲಾಬಿ ಹೂ ಕೂಡ ಇದೆ, ಪಿಂಕ್ ಕಲರ್ ಗುಲಾಬಿ ಗಿಡ ಅದು. ಹಾಗೆಯೇ ನೋಡಿ ಇಲ್ಲಿ ಬೀನ್ಸ್ ಇದೆ, ಬೀನ್ಸಿನ ಬಳ್ಳಿ ಬೀನ್ಸ್ ಹಾಕ್ಕೊಂಡಿದೆ ಇಲ್ಲಿ. ಹಾಗೆಯೇ ಇಲ್ಲಿ ಆಲ್ರೆಡಿ ನಾನು ಅವತ್ತು ತೋರಿಸಿದ್ದೆ. ಇಲ್ಲಿ ನೋಡಿ ಸೇವಂತಿಗೆ ಗಿಡ, ಡೇರೆ ಗಿಡ, ಇದು ಕೂಡ ಚೆಂಡು ಹೂವೇನೆ. ಬಹಳಷ್ಟು ಚೆಂಡು ಹೂವು ಹಾಕ್ಕೊಂಡಿದೆ. ಇದರಲ್ಲಿ ಎರಡು ಕಲರ್ ಹೂವಿನ ಗಿಡ ಇಲ್ಲಿ ಇದೆ. ಹಾಗೆ ನೋಡಿ ಇಲ್ಲಿ ತುಳಸಿ, ಹಾಗೆ ಡೇರೆ ಹೂಗಳು ಕೂಡ ತುಂಬ ಡೇರೆ ಹೂಗಳು ಹಾಕ್ಕೊಂಡಿದೆ. ಇಲ್ಲಿ ಡೇರೆ ಹೂವನ್ನು ಹೆಚ್ಚಾಗಿ ಬಹಳಷ್ಟು ರೀತಿಯ ಡೇರೆ ಹೂವಿನ ಕಲೆಕ್ಷನ್ ಮಾಡಿ ಇಟ್ಕೊಂಡಿರ್ತಾರೆ. ಬಹಳ ಸಸಿಗಳನ್ನು ಕೂಡ ಅತ್ತೆ ರೆಡಿ ಮಾಡಿಟ್ಟಿದ್ದಾರೆ. ಬಹಳ ಜನ ಕೇಳಿದ್ದೀರಾ ಬೇಕು ಅಂತ ಹೇಳಿಬಿಟ್ಟು. ಹಾಗೇನಾದರೂ ಬೇಕಂತಂದರೆ ಜೂನ್ ತಿಂಗಳಲ್ಲಿ ಸಿರ್ಸಿಯಲ್ಲಿ ಕದಂಬ ಅಂತ ಇದೆ, ಅಲ್ಲಿ ಇಟ್ಟಿರ್ತಾರಂತೆ, ಬೇಕಾದರೆ ತಗೋಬಹುದು ಅಂತ ಹೇಳಿದ್ದಾರೆ. ಇಲ್ಲಿ ಸೌತೆ ಬಳ್ಳಿ ಇದೆ, ಕುಂಬಳ ಬಳ್ಳಿ. ಹಾಗೆಯೇ ನೋಡಿ ಇದು ಮೆಣಸು, ಕಪ್ಪು ಕಲರ್ ಮೆಣಸಿದು. ಹಾಗೆಯೇ ಇಲ್ಲಿ ಬದನೆಕಾಯಿ ಆಗಿದೆ. ಹಾಗೆ ನೋಡಿ ಇಲ್ಲಿ ಕುಂಬಳಕಾಯಿ, ಬೂದುಗುಂಬಳಕಾಯಿ ಅಂತ ಹೇಳ್ತೀವಲ್ವ, ಅದನ್ನು ಬೆಳೆಸಿದ್ದಾರೆ. ಆನಂತರ ಇದು ಕೂಡ ಚೆಂಡು ಹೂವೇನೆ. ಆಮೇಲೆ ನೋಡಿ ಇದು ಬೆಂಡೆ ಗಿಡ, ಬೆಂಡೆ ಹೂವು ಇದು. ಹಾಗೆ ಇದು ಡೇರೆ ಹೂವು, ಇದು ಕೂಡ ಡೇರೆ ಹೂವೇನೆ, ಕಡ್ಡಿ ಡೇರೆ ಇದು. ಡೇರೆ ಹೂವಿಗೆ ಬಹಳಷ್ಟು ರೀತಿಯ ಹೆಸರುಗಳಿದೆ, ಒಂದೊಂದು ಹೂವಿಗೆ ಒಂದೊಂದು ರೀತಿ ಹೆಸರಿಂದ ಕರೀತಾರೆ. ಹಾಗೆ ನೋಡಿ ಇದು ಕೂಡ ಡೇರೆ ಹೂವೇನೆ. ಕಲರ್ ಕಲರ್ ತುಂಬ ಕಲರ್ ಇದೆ, ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ.
ಈ ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ಡಬಲ್ ಕಲರ್ ಇದು. ಇದರಲ್ಲಿ ಸುಮಾರು ರೀತಿ ಕಲರ್ ಇದೆ. ದೂರಿಂದ ನೋಡಿದರೆ ಗುಲಾಬಿ ಹೂವಿನ ಥರನೇ ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನೋಡಿ, ಚೆಂಡು ಹೂವು ಮತ್ತು ಸೇವಂತಿಗೆ ಹೂವನ್ನು ಅತ್ತೆ ಯಾವ ಥರ ಕೇರ್ ಮಾಡ್ತಾರೆ ಅನ್ನೋದು ಬೇಕಿದ್ರೆ ಕೇಳಿ, ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ ಎಷ್ಟೊಂದು ಸೇವಂತಿಗೆ ಹೂವು ಒಂದೇ ಕಡೆ ಎಷ್ಟೊಂದು ಮೊಗ್ಗುಗಳನ್ನು ಬಿಟ್ಟು ಹೂಗಳಾಗಿದೆ. ತುಂಬಾ ಚೆನ್ನಾಗಿ ಅದನ್ನ ಕೇರ್ ಮಾಡಬೇಕು. ನಿಮಗೆ ಗಿಡ ತುಂಬ ಸೇವಂತಿಗೆ ಬೇಕು, ಚೆಂಡು ಹೂವು ಬೇಕು, ದಾಸವಾಳ, ಗುಲಾಬಿ ಇವೆಲ್ಲ ಬೇಕಂದರೆ ಅದಕ್ಕೆ ಆರೈಕೆ ಕೂಡ ಹಾಗೇ ಇರಬೇಕು. ನೀವು ಎಷ್ಟು ಚೆನ್ನಾಗಿ ಆರೈಕೆ ಮಾಡ್ತೀರೋ ಅಷ್ಟು ಚೆನ್ನಾಗಿ ಹೂಗಳನ್ನು ಬಿಡುತ್ತೆ. ನೋಡಿ, ಈ ಗಿಡದ ಬಗ್ಗೆ ನಾನು ನಿಮಗೆ ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿ ತೋರಿಸಿದ್ದೆ ಕೂಡ, ಅದನ್ನ ಹೇಗೆ ಬೆಳೆಸೋದು ಅಂತ ಹೇಳಿಬಿಟ್ಟು. ಹಾಗೆಯೇ ನೋಡಿ, ಇಲ್ಲೂ ಬಹಳಷ್ಟು ಗಿಡ ಇದೆ. ನಾನು ಹತ್ತಿರದಿಂದ ವಿಡಿಯೋನ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನನ್ನ ಮೊಬೈಲಲ್ಲಿ ಫುಲ್ ಆಗಿಬಿಟ್ಟಿತ್ತು ಫೋಟೋಸ್ ಮತ್ತು ವಿಡಿಯೋಸು. ಅದನ್ನ ಮಾಡೋಕ್ಕಾಗ್ತಾ ಇರಲಿಲ್ಲ, ಮೆಮೊರಿ ಫುಲ್ ಆಗಿದೆ ಅಂತ ತೋರಿಸ್ತಾ ಇತ್ತು. ಅದಕ್ಕೋಸ್ಕರ ನಾನು ದೂರದಿಂದನೇ ಮಾಡಿರೋದು, ಹತ್ತಿರದಿಂದ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೂ ಕೂಡ ನಿಮಗೆ ಅಲ್ಲಿ ಏನೆಲ್ಲ ಗಿಡ ಇದೆ ಅನ್ನೋದನ್ನು ನೆಕ್ಸ್ಟ್ ಟೈಮ್ ಹೋದಾಗ ನಿಮಗೆ ತೋರಿಸ್ತೀನಿ. ಹಾಗೆಯೇ ಈಗ ತೋರಿಸಿರುವಂಥ ಗಿಡಗಳ ಬಗ್ಗೆ ಏನಾದರೂ ಮಾಹಿತಿ ಬೇಕಂದರೆ ನೀವು ಕೇಳ್ಬೋದು, ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ಅತ್ತೆಯನ್ನು ಕೇಳಿಬಿಟ್ಟು ಅವರು ಯಾವ ಥರ ಬೆಳೆಸ್ತಾರೆ, ಹೇಗೆಲ್ಲ ಅದರ ಕೇರ್ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ರೆಡ್ ಕಲರ್ ಹೂವಿದೆಯಲ್ವ, ಇದನ್ನ ಜಾಸ್ತಿ ಕೇರ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಗಿಡ ನೆಟ್ಬಿಟ್ರೆ ಸಾಕು ನೀವು, ಅದು ತುಂಬ ಚೆನ್ನಾಗಿ ಹರಡ್ಕೊಂಡ್ಬಿಟ್ಟು ಬರುತ್ತೆ. ಹೂವು ತುಂಬಾ ಆಗತ್ತೆ, ಇದು ಗಿಡ ತುಂಬ ಹೂವು ತುಂಬಿಕೊಂಡಿರುತ್ತೆ ಯಾವಾಗಲೂ ಕೂಡ. ಇದಕ್ಕೆ ಜಾಸ್ತಿ ಫರ್ಟಿಲೈಸರ್ ಏನು ಕೊಡಬೇಕಂತಿಲ್ಲ, ನೀರು ಕೂಡ ಇದಕ್ಕೆ ಜಾಸ್ತಿ ಏನು ಅವಶ್ಯಕತೆ ಇರಲ್ಲ. ನೀವು ಹೇಗೆ ಬೇಕಾದರೂ ಹಾಗೆ ಬೆಳೆಸ್ಕೋಬಹುದು. ಇದನ್ನ ಬೆಳೆಸೋರು ಆರಾಮ್ಸೆ ಗಿಡ ತುಂಬ ಹೂವಾಗಬೇಕು ಅನ್ನೋರು ಈ ಥರ ಗಿಡಗಳನ್ನು ಬೆಳೆಸ್ಕೋಬೇಕು. ಈ ಥರ ಗಿಡಗಳನ್ನು ಬೆಳೆಸಿದರೆ ಕೇರ್ ಮಾಡ್ದೇ ನೀವು ಹೂವನ್ನು ಪಡ್ಕೋಬೋದು. ನೋಡಿ ಇಲ್ಲಿ ಈ ಗಿಡದ ಬೀಜದಿಂದ ಗಿಡ ಬೆಳೆಸೋದು ಇದು. ನೋಡಿ, ಬೀಜ ಹಣ್ಣಾದಾಗ ಬೆಳೆದ ಮೇಲೆ ಅದು ತನ್ನಿಂದ ತಾನೇ ಈ ಥರ ಒಡ್ಕೊಳ್ಳುತ್ತೆ. ಅದ್ರ ಒಳಗಡೆ ಈ ರೀತಿ ಬೀಜಗಳಿರುತ್ತೆ, ಚಿಕ್ಕ ಚಿಕ್ಕ. ಕೆಲವೊಂದು ಬ್ಲ್ಯಾಕ್ ಕಲರ್ ಇರುತ್ತೆ, ಕೆಲವೊಂದು ಯೆಲ್ಲೋ ಕಲರ್ ಇರುತ್ತೆ. ಅದು ಯಾವ ಥರ ಹೂವಿದೆ ಅನ್ನೋದ್ರ ಮೇಲೆ ಅದ್ರ ಬೀಜ ಇರುತ್ತೆ. ಇದು ಒಂಥರ ಕಾಯಿ ಆಗುತ್ತೆ ಇದಕ್ಕೆ ಶಂಖದ ಟೈಪಲ್ಲಿ. ಅದು ಹಣ್ಣಾಗಿದ್ದರೆ ಮುಟ್ಟಿದ ತಕ್ಷಣವೇ ಅದು ಓಪನ್ ಆಗುತ್ತೆ, ಆ ಥರ ಇರುತ್ತೆ ಅದು. ನೋಡಿ ಇಲ್ಲಿ ಎಷ್ಟೊಂದು ಗಿಡಗಳಿದೆ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿದೆ ಅತ್ತೆ ಮನೆ ಗಾರ್ಡನು. ಹಾಗೆಯೇ ಅತ್ತೆ ಅಕ್ಕಪಕ್ಕದ ಎಲ್ಲರ ಮನೆಯಲ್ಲೂ ಕೂಡ ಗಾರ್ಡನ್ ತುಂಬಾ ಚೆನ್ನಾಗಿದೆ. ಊರಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತುಂಬ ಚೆನ್ನಾಗಿ ಗಾರ್ಡನ್ ಮಾಡಿರ್ತಾರೆ. ಯಾಕೆಂದರೆ ಬಹಳಷ್ಟು ಜಾಗ ಇರುತ್ತಲ್ವ, ಭೂಮಿ ಮೇಲೆ ಗಿಡ ಬೆಳೆಸೋದು ತುಂಬ ಸುಲಭ ಕೂಡ, ಪಾಟ್ಗಿಂತ ತುಂಬಾ ಚೆನ್ನಾಗಿ ಬೆಳೆಸ್ಕೋಬೋದು. ಹಾಗೆಯೇ ನನ್ನ ಹತ್ರ ಒಬ್ಬರು ಕೇಳಿದರು, ಅತ್ತೆ ಮನೆಗೆ ಹೋಗಿದ್ರೆ ಅವ್ರು ಕೆಲಸ ಮಾಡ್ತಿದ್ದಾರೆ ಇವ್ರು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರ, ನೀವು ಕೆಲಸ ಮಾಡಲ್ವಾ ಅಂತ. ನಾನೇನು ಕೆಲಸ ಮಾಡದೆ ಕೂತ್ಕೊಳ್ಳೋಕ್ಕಾಗತ್ತಾ? ಕೆಲಸ ಮಾಡಿಯೇ ಮಾಡಿರ್ತೀನಿ. ನಾನು ಮಾಡಿರೋ ಕೆಲಸನ ನಾನು ಬಹಳಷ್ಟು ವಿಡಿಯೋದಲ್ಲಿ ತೋರಿಸಿರ್ತೀನಿ, ಮತ್ತೆ ಮತ್ತೆ ತೋರಿಸೋದು ಬೇಡ ಅಂತ ಹೇಳ್ಬಿಟ್ಟು ಬೇರೆಯವ್ರ ಕೆಲಸ ಮಾಡಿದ್ದನ್ನು ನಾನು ತೋರಿಸ್ತಾ ಇದ್ದೆ. ನೋಡಿ ಇಲ್ಲಿ ಹಸಿ ಮೆಣಸಿನ ಸಸಿಗಳು ಬಹಳಷ್ಟು ಹುಟ್ಕೊಂಡಿದೆ. ಹಾಗೆಯೇ ಇದು ಬದನೆ ಸಸಿಗಳು. ಇದು ನಮ್ಮ ಮನೆಯ ಭತ್ತದ ಗದ್ದೆ. ಹಸ್ಬೆಂಡ್ ಇಲ್ಲಿ ಗದ್ದೆಯಲ್ಲಿ ನಿಂತ್ಕೊಂಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟವಾಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.